ಕಪಿಲೆಯ ಉಗಮ ಸ್ಥಾನ ಕೇರಳದ ವಯನಾಡು HD ಕೋಟೆಯ ಜಲಾನಯನ ಭಾಗದಲ್ಲಿ ನಿರಂತರವಾಗಿ ಕಳೆದ 5-6 ದಿನಗಳಿಂದ ಮಳೆಯಾಗ್ತಿರೋದ್ರಿಂದ ಕಪಿಲಾ ನದಿಗೆ 70,000 ಕ್ಯೂಸೆಕ್ ನೀರನ್ನು ಹೊರಬಿಟ್ಟಿರೋದ್ರಿಂದ ಹಲವಾರು ಸೇತುವೆಗಳು ಮುಳುಗಡೆ ಭೀತಿಯನ್ನು ಅನುಭವಿಸ್ತಾ ಇವೆ. ನಿನ್ನೆ ಚೆಕ್ಕೂರು, ಮಾದಾಪುರ, ಉಂಬ್ರಗಳ್ಳಿ ಸೇತುವೆಗಳು ಕೂಡ ಮುಳುಗಡೆಯಾಗಿತ್ತು. ಇವತ್ತು ತುಮಸೋಗೆ ಸೇತುವೆ ಇನ್ನೇನು ಮುಳುಗಡೆ ಹಂತಕ್ಕೆ ಬಂದಿದ್ದು, ಆ ಸೇತುವೆ ಏನಾದ್ರು ಮುಳುಗಡೆ ಆದರೆ HD ಕೋಟೆ ಮತ್ತು ಸರಗೂರು ತಾಲೂಕಿನ ಹಲವು ಗ್ರಾಮಗಳಿಗೆ ಸಂಪರ್ಕ ಕೂಡ ಕಡಿತ ಆಗುತ್ತೆ. ಈ ನಿಟ್ಟಿನಲ್ಲಿ ಹಲವಾರು ಗ್ರಾಮಗಳಿಗೆ, ನಾನೀಗ ತುಮಸೋಗೆ ನಿಲುವಾಗ್ಲು ಗ್ರಾಮದ ಮುಖ್ಯ ರಸ್ತೆಯಲ್ಲಿದ್ದೀನಿ. ತುಮಸೋಗು ನಿಲುವಾಗ್ಲು ಗ್ರಾಮದ ಮುಖ್ಯ ರಸ್ತೆ ಕೇರಳ ಮಾಗುಳು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ಈ ರಸ್ತೆಯಲ್ಲಿ ನೀರು ಈಗ ರಸ್ತೆಗೆ ಬಂದಿತ್ತು. ಶಾಲಾ ಮಕ್ಕಳು ಹಾಗೂ ಆಸ್ಪತ್ರೆಗೆ ತೆರಳಿರುವಂಥವ್ರಿಗೆ ಸಾಕಷ್ಟು ಕಷ್ಟ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ನಿನ್ನೆ ಕೂಡ ಡಿಬಿ ಕುಪ್ಪೆ ಗ್ರಾಮದಲ್ಲಿ ಕಬಿನಿ ಜಲಾಶಯದ ನೀರು ಏನಿತ್ತು ಅದರಲ್ಲಿ ಹಲವು ಗ್ರಾಮಗಳು ಮುಳುಗಡೆಯಾಗಿತ್ತು. ತಹಸೀಲ್ದಾರ್ ಶ್ರೀನಿವಾಸ್ ಅವರು ನಿನ್ನೆ ಕಾಳಜಿ ಕೇಂದ್ರವನ್ನು ಡಿಬಿ ಕುಪ್ಪೆ ಗ್ರಾಮದಲ್ಲಿ ತೆರೆದು 5 ಕುಟುಂಬಗಳನ್ನು ಸ್ಥಳಾಂತರ ಮಾಡಿ ಅವರಿಗೆ ವಸತಿಯನ್ನು ಕಲ್ಪಿಸಿದ್ದಾರೆ. ಹಾಗೂ ಕಳೆದ 5-6 ದಿನಗಳಿಂದ ನಿರಂತರವಾಗಿ ಸರಗೂರು ಮತ್ತು HD ಕೋಟೆ ತಾಲೂಕಿನಲ್ಲಿ ಮನೆಗಳು ಕುಸಿತ ಪ್ರಕರಣ ಕಂಡಿದೆ. ಈ ನಿಟ್ಟಿನಲ್ಲಿ ಸಾರ್ವಜನಿಕರು ಮುಂಜಾಗ್ರತೆ ವಹಿಸಬೇಕು ಅಂತ ಕಾವೇರಿ ಜಲಾನಯನ ಪ್ರಾಧಿಕಾರ ಮತ್ತು ಸರಗೂರು ಪೊಲೀಸ್ ಆಡಳಿತ, HD ಕೋಟೆ ಪೊಲೀಸ್ ಹಾಗೂ ಅವಳಿ ತಾಲೂಕಿನ ತಹಸೀಲ್ದಾರ್ಗಳು ಆದೇಶವನ್ನು ಕೊಟ್ಟಿದ್ದಾರೆ. ಜನರು ಅನಗತ್ಯವಾಗಿ ಬೀದಿಗೆ ಬರಬಾರ್ದು, ಜನರು ಸುರಕ್ಷಿತ ಸ್ಥಳವಾಗಿ ತಾವು ಇದ್ದಲ್ಲೇ ಇರಬೇಕು ಅಂತ ಸೂಚನೆಯನ್ನು ನೀಡ್ತಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಅಥವಾ ನಾಳೆ ಇನ್ನೂ ಮಳೆ ಏರಿಕೆ ಪ್ರಮಾಣ ಜಾಸ್ತಿ ಆದರೆ ಕಬಿನಿ ಜಲಾಶಯದಿಂದ ಅನಿವಾರ್ಯವಾಗಿ ಈ ಥರ ಡ್ಯಾಮ್ ಹಿತದೃಷ್ಟಿಯಿಂದ ನೀರನ್ನ ಹೊರ ಬಿಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ತುಮಸೋಗೆ ಸೇತುವೆ ಮುಳುಗಡೆ ಭೀತಿಯಲ್ಲಿ ಈಗ ಇದೆ. ಆದ್ದರಿಂದ HD ಕೋಟೆ ಹಾಗೂ ಸರಗೂರು ತಾಲೂಕಿನ ಜನತೆ ಸುರಕ್ಷತೆಯ ದೃಷ್ಟಿಯಿಂದ ಇರಬೇಕು ಅಂತಕ್ಕಂಥದ್ದು ತಾಲೂಕಿನ ಆಡಳಿತ ವರ್ಗ ನಮ್ಮಲ್ಲಿ ಮನವಿ ಮಾಡಿಕೊಂಡಿದೆ.